ನ್ಯಾಯಯುತ ಬೇಡಿಕೆ ಅದು, ಅವೇನು ಆಗ್ಲಾರ ಬೇಡಿಕೆನಲ್ಲ. ಅವ್ರ ಪ ದುಡ್ದಾರ ಪಗಾರ ಕೊಡ್ಬೇಕಿಟ್ಟೇ ಐತಿ. ತಿಂಗಳ ತಿಂಗಳ ಅವ್ರಿಗೆ ಪಗಾರ ಕೊಟ್ಟರೆ ಅವ್ರ ಜೀವನ ನಡೀತದೆ. ಅದನ್ನು ಬಿಟ್ಟು ಮೂರು ತಿಂಗಳ ಆರು ತಿಂಗಳ ಪಾಪ ಅವರು ಸರ್ಕಾರ ಇವತ್ತು ಕರ್ನಾಟಕದಾಗ ಐತೋ ಸತ್ತೈತೋ ಅನ್ನಂಗಾಗೈತಿ. ಯಾಕಂದ್ರೆ ಇಷ್ಟು ದೊಡ್ಡ ಹೋರಾಟ ಹತ್ತು ಕಾರ್ಪೊರೇಷನ್ನ ಎಲ್ಲ ಕಾರ್ಮಿಕರು ಸಿಬ್ಬಂದಿ ವರ್ಗ ಹೊರಬಿದ್ದಾರಂದ್ರೆ ಇಡೀ ಕರ್ನಾಟಕದ ಎಲ್ಲ ಮಹಾನಗರಗಳು ಇವತ್ತು ಗಬ್ಬು ನಾರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇನ್ನೊಂದು ವಾರ ಹಿಂಗೆ ಹೋಯ್ತಂದ್ರೆ ಇಡೀ ರಾಜ್ಯದಲ್ಲಿ ಮೊದಲೇ ಕರೋನಾ ಮತ್ತೆ ಕರೋನಾ ಅಲ್ಲಕತ್ತಾರ, ಮತ್ತೆ ಇದರ ಇಫೆಕ್ಟ್ ಹೆಚ್ಚಾಗ್ತದೆ.
ಡೌನ್ ಮಾಡ್ರಿ ಕೆಳಗೆ ಮಾಡ್ರಿ.
ಮುಖ್ಯಮಂತ್ರಿಗಳು ಅಲ್ಲಿ ದಿಲ್ಲಿದಿಂದ ತಕ್ಷಣ ಬೆಂಗಳೂರಿಗೆ ಬಂದು ಸಭೆ ಕರೆದು ನಮ್ಮ ಮಹಾನಗರ ಪಾಲಿಕೆ ಏನು ಸರ್ಕಾರದ ಒಕ್ಕೂಟ ಏನಿದೆ, ಪೌರ ಕಾರ್ಮಿಕರದು, ಇವಾಗ ಡ್ರೈವರ್ಗಳು ಎಲ್ಲರದು ಅವಶ್ಯ ಇದೆ, ಟೈಮ್ ಮಾಡಲೇಬೇಕು. ಯಾಕಂದ್ರೆ ಡ್ರೈವರು ಗಾಡಿಗಳು ಸ್ವಚ್ಛ ಗಾಡಿ ಅವ್ರಿಗೂ ಟೈಮ್ ಮಾಡಬೇಕು, ಆಪರೇಟರ್ ಕಾಯಂ ಮಾಡಬೇಕು. ಪೌರ ಕಾರ್ಮಿಕರಿಗೆ ಇವತ್ತ ಎಲ್ಲರಿಗೂ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿ ಇದ್ದಾಗ ಪ್ರಾರಂಭ ಮಾಡಿದ್ರು ಪೌರ ಕಾರ್ಮಿಕರು ಕಾಯಂ ಮಾಡೋದು. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನೀವು ತಕ್ಷಣ ಸಭೆ ಕರೀರಿ. ಕರೆದು ಈ ಪೌರ ಕಾರ್ಮಿಕರದು ಮತ್ತೆ ಮಹಾನಗರ ಪಾಲಿಕೆ ಸಿಬ್ಬಂದಿಯವ್ರು ಏನು ಬೇಡಿಕೆ ಅದಾವು ಈಡೇರಿಸಿ. ಇಲ್ಲಾಂದ್ರೆ ನಾಳೆ ವಿಧಾನಸಭೆಯೊಳಗೆ ನಾನು ಇದ್ರ ಬಗ್ಗೆ ಚರ್ಚೆ ತಗೋತೀನಿ. ಎಳೆ ಎಳೆಯಾಗಿ ಏನೇನು ತೊಂದರೆ ಇದೆ, ಅವ್ರಿಗೇನು ಕಷ್ಟ ಆಗ್ತಾ ಇದೆ ಅಂತಂದ್ರೆ ನಾನು ನೂರಕ್ಕೂ ನೂರು ಯಾವುದೇ ಧರಣಿ ಕುಂದ್ರದಾಗಲ್ಲ ಹೋರಾಟ ನಾನು ವಿಧಾನಸಭೆಯಲ್ಲಿ ಮಾಡ್ತೀನಿ ಅಂತೇಳಿ ಇಡೀ ಕರ್ನಾಟಕದ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಪೌರ ಕಾರ್ಮಿಕರಿಗೆ ನಾನು ಭರವಸೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ಕುರ್ಚಿ ಕಿತ್ತಾಟದಲ್ಲಿ ತೊಡಗಿದೆ. ಸಿಎಂ ಹೇಳ್ತಾರೆ ನಾನೇ ಐದು ವರ್ಷ ಅಂತ ಹೇಳ್ತಾರೆ, ಮತ್ತು ಬಿಜೆಪಿ ಶಾಸಕರು ಹೇಳ್ತಾರೆ ಸುರೇಶ್ ಗೌಡರು ಡಿ ಕೆ ಶಿವಕುಮಾರ್ಗೆ ಯಾವಾಗ ಸಿಎಂ ಆಗ್ಬೇಕು ಅನ್ನೋದು ಗೊತ್ತೈತಿ, ಬತ್ತಳಿಕೆಯಲ್ಲಿ ಅವ್ರಿಗೆ ಬಾಣ ಅದಾವ, ಅಸ್ತ್ರ ಅದಾವ ಅಂತ ಹೇಳ್ತಾರೆ.
ನೋಡ್ರಿ, ಬಿ ಜೆ ಪಿ ಅವ್ರದ್ದು ಏನು ಕೆಲಸ ಇಲ್ಲ ಇವಾಗ, ಅವ್ರ ಜಗಳ ಹೇಳಕತ್ತಾರೆ ಕಾಂಗ್ರೆಸ್. ನಾವು ಆಗ್ರಹ ಮಾಡೋದನ್ನು ಸರ್ಕಾರ ಸತ್ತಿದೆ, ಸರ್ಕಾರ ಇವತ್ತು ಇಂಥ ದೊಡ್ಡ ಹೋರಾಟ ಆಗ್ತಾ ಇದೆ, ಬಹಳಷ್ಟು ರಾಜ್ಯದ ಸಮಸ್ಯೆಗಳದಾವು, ಇವರೆಲ್ಲ ದಿಲ್ಲಿ ಒಳಗೆ ಹೋಗ್ಕೋತಾರೆ. ಅದನ್ನ ಬಿಟ್ಟು ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಒಂದ್ ದಿವಸ ಮುಗಿಸ್ಕೋಬೇಕು. ಅದನ್ನ ಬದಲಾವಣೆ ಆಗ್ತದೋ ಬಿಡ್ತದೋ ಅದು ಅವ್ರ ಪಾರ್ಟಿ ಬಿಟ್ಟು.
ಸಿಎಂ ನಾನೇ ಐದು ವರ್ಷ ಅಂತಾರೆ ಸಿ ಸಿದ್ದರಾಮಯ್ಯ.
ನೀವೇ ಐದು ವರ್ಷ ಅಂದ್ರೆ ದಿಲ್ಲಿಗೆ ಯಾಕೆ ಕೂತೀರಿ, ಬರ್ರಿ ಬೆಂಗಳೂರಿಗೆ.
ಹ್ಮ್
ನೀವೇ ಐದು ವರ್ಷ ತಿಳ್ಕೊಳಕತ್ತಿರಲ್ಲ, ಡಿ ಕೆ ಶಿವಕುಮಾರ್ ಎರಡು ಮೂರು ಎರಡು ಮೂರು ಎಮ್ ಎಲ್ ಎಗಳು ಅಟ್ಟೆ ಸಪೋರ್ಟ್ ಇರೋದು ನೀವೇ ಹೇಳಕತ್ತಿರಲ್ಲ, ಬರ್ರಿ ದಿಲ್ಲಿಗೆ ಬಂದು ವಿಧಾನಸೌಧದಲ್ಲಿ ಕೂತ್ ಕೆಲಸ ಮಾಡ್ರಿ. ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂದ್ರೆ ಮಾಡ್ರಿ, ನಿಮ್ಗೆ ಯಾವ ಮಗ ಬೇಡ ನನಗೆ, ನಿಮ್ಗೆ ಯಾರು ಬೇಡ ಅಂತಾರ, ಯಾರೂ ಇಲ್ಲ. ಅಂದ್ರೆ ನೀವು ಅಲ್ಲಿ ಕೂತೀರಿ ದಿಲ್ಲಿ ಒಳಗೆ ಅಂದ್ರೆ ನಿಮ್ಮ ಕುರ್ಚಿ ಅಳಗಾಡ್ಲಕತ್ತದಂತ ನಿಮ್ಗೇನೋ ಭಯ ಐತಿ.
ಕೆಳಗೆ ಮಾಡಿ.
ಅದಕ್ಕೆ ಮುಖ್ಯಮಂತ್ರಿಗಳು ಹೇಳ್ತೀನಿ, ದಿಲ್ಲಿ ಬಿಟ್ಟು ಬನ್ನಿ, ಕರ್ನಾಟಕದಲ್ಲಿ ನೀವು ಐದು ವರ್ಷ ಇರ್ರಿ, ನಮಗೇನು ಸಂಬಂಧ ಇಲ್ಲ, ಅವ್ರ ಪಾರ್ಟಿ ನಿರ್ಣಯ. ಅದಕ್ಕೆ ನಾನು ಇಷ್ಟೇ ಹೇಳೋದು, ತಕ್ಷಣ ದಿಲ್ಲಿದಿಂದ ಬಿಡುಗಡೆಗೊಳಿಸ್ಬೇಕು ಹೈಕಮಾಂಡ್.
ದಿಲ್ಲಿ ಒಳಗೆ ಹೊರತು ಯಾವುದೇ ರೀತಿಯ ಅಭಿವೃದ್ಧಿ ಕಳಕಳಿ ಕಾಂಗ್ರೆಸ್ ಪಾರ್ಟಿ ಇಲ್ಲ ಅನ್ನೋದು ಇದು ತೋರಿಸ್ಕೊಡ್ತಾರೆ.